ಬೆರೆತ ಬಣ್ಣಗಳಾಚೆ ಮೂಡು ಕಾಮನ ಬಿಲ್ಲು, ನಗುವ ಹಂಚುತ ಜಗಕ್ಕೆ ಅನುಬಂಧವೋ, ಬೇವು ಬೆಲ್ಲ ಸೇರಿ ಈ ಜೀವನ. Ninna Jothe Nanna Kathe, Ninna Jothe Nanna Kathe.
ನೀವು ತುಂಬಾ ಒಳ್ಳೆಯವರು ಸಾಹೇಬ್ರೆ, ತುಂಬಾ. ಸ್ಥಾನ ಇದ್ರು ಅಧಿಕಾರ ಇದ್ರು ಒಂದ್ ದಿನಕ್ಕೂ ಅದನ್ನ ದುರುಪಯೋಗ ಪಡಿಸ್ಕೊಳ್ದೇ ಇರೋರು. ಮನೆಗೆ ಒಳ್ಳೆ ಮಗನಾಗೋ, ತಂಗಿಗೆ ಒಳ್ಳೆ ಅಣ್ಣನಾಗೋ, ಒಬ್ಬ ಗೆಳೆಯನಿಗೆ ಒಳ್ಳೆ ಗೆಳೆಯನಾಗೋ ಯಾರು ಬೇಕಾದ್ರೂ ಇರ್ಬಹುದು. ಆದ್ರೆ ಒಬ್ಳು ಅಸಹಾಯಕ ಹೆಣ್ಣು ಒಂದೇ ಕೋಣೆಯಲ್ಲಿ ಹೆಂಡತಿ ಅನ್ನೋ ಹೆಸರಲ್ಲಿದ್ರು ಒಂದು ದಿನಕ್ಕೂ ಅವಳನ್ನ ಕೆಟ್ಟ ಭಾವನೆಯಲ್ಲಿ ನೋಡದೇ ಇರೋಷ್ಟು ಒಳ್ಳೆಯವ್ರು ನೀವು. ನಿಜವಾಗ್ಲೂ ಸಾಹೇಬ್ರೆ, ನಿಮ್ಮನ್ನ ಕೈ ಹಿಡಿಯೋ ಹೆಣ್ಣು ತುಂಬಾ ಪುಣ್ಯ ಮಾಡಿರ್ತಾಳೆ. ನೀವು ನನ್ನ ಬಿಟ್ಟು ಹೋಗ್ಬಾರ್ದು ಅಂತ ಎಷ್ಟೇ ಹೇಳಿದ್ರು ಈಗ ನಾನು ಹೋಗ್ದೆ ಬೇರೆ ದಾರಿ ಇಲ್ಲ ಸಾಹೇಬ್ರೆ. ಒಂದು ಹೆಣ್ಣು ಏನನ್ ಬೇಕಾದ್ರೂ ಕಳ್ಕೊಂಡ್ ಬದುಕ್ತಾಳೆ, ಆದ್ರೆ ತನ್ನ ವ್ಯಕ್ತಿತ್ವನೇ ಕಳ್ಕೊಂಡ್ ಬದುಕೋದಕ್ಕೆ ಸಾಧ್ಯ ಇಲ್ಲ. ಅದು ಒಂದು ಕಾರಣಕ್ಕೆ ನಾನು ಈ ಮನೆ ಬಿಟ್ಟು ಹೋಗ್ತಾ ಇದ್ದೀನಿ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸಾಹೇಬ್ರೆ.
ಯಾರು ಸತ್ಯನ? ಭೂಮಿನ? ಅವಳೇ ಆಗಿದ್ರೆ ಫೋನ್ ಕೊಡಿ.
ಅವಳಲ್ಲ ಕಣ, ಅವಳ ವಿಷಯದಲ್ಲಿ ಯಾಕೆ ಇಷ್ಟೊಂದು ಬೇಜಾರ್ತಿದೆ ನಿಂಗೆ ಇವತ್ತು?
ಯಾಕೋ ಗೊತ್ತಾಗ್ತಿಲ್ಲ ಸತ್ಯನ, ಒಂಥರ ಏನೋ ಮನ್ಸಲ್ಲೆಲ್ಲ ಗೊಂದಲ. ಅಂದರೆ ಇವಳು ಯಾವತ್ತು ಯಾವತ್ತು ನನ್ನ ಕಾಲ್ ಪಿಕ್ ಮಾಡಿಲ್ವೋ ಅವತ್ತೇನಾದರೂ ಒಂದು ತೊಂದರೆ ಆಗುತ್ತೆ ಅನ್ನೋ ಭಯ ನನಗೆ. ಅವತ್ತು ನಾನು ಬೆಂಗಳೂರಿಗೆ ಹೋದಾಗ ಎಲ್ಲರೂ ಸೇರಿ ಭೂಮಿನ ಮನೆಯಿಂದ ಹೊರಗಡೆ ಹಾಕಿದ್ರು. ಅವತ್ತು ಕೂಡ ನನ್ನ ಫೋನ್ ರಿಸೀವ್ ಮಾಡಿರಲಿಲ್ಲ ಭೂಮಿ. ಶಾರದತ್ತೆ ಬಗ್ಗೆ ಗೊತ್ತಾಯಿತು ಅಂತ ಬೆಂಗಳೂರಿಗೆ ಹೋದೆ. ಆಗ ಈ ಲಾಡ್ಜ್ ವಿಚಾರ ನಡೀತು. ಈಗ ನಾನು ಕಾಲ್ ಮಾಡ್ತೀನಿ, ಈಗಲೂ ಅವಳು ಫೋನ್ ಪಿಕ್ ಮಾಡ್ತಿಲ್ಲ. ಯಾವುದಾದ್ರೂ ಅಪಾಯದಲ್ಲಿರ್ಬೋದು ಅಂತ ಅನ್ನಿಸ್ತಿದೆ.
Ninna ನನ್ನ ಕತೆ.
ನಿನ್ನ ಜೊತೆ ನನ್ನ ಕತೆ.